ಆತ್ಮೀಯ ವಿದ್ಯಾರ್ಥಿಗಳೇ, ಇದು ಗ್ಯಾರಂಟಿ ನೂರಕ್ಕೆ ನೂರು ಪ್ರಶ್ನೆ ಬಿದ್ದೇ ಬೀಳ್ತೈತಿ ಆ್ಯನ್ಯುವಲ್ ಎಕ್ಸಾಮ್ದಾಗ. ನೋಡ್ರಿ, ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆಯಿಂದ ಸಾಧಿಸಿ ಅಂತ ಐತಿ. ಹೌದಾ? ನಿಧಾನವಾಗಿ ನೋಡ್ರಿ, ಸಾವಕಾಶ. ನಿಮಗೆ ತಿಳಿಲಿಲ್ಲ ಅಂದ್ರೆ ಪೌಸ್ ಮಾಡಿ ನೋಡ್ರಿ. ಅದನ್ನು ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆಯಿಂದ ಸಾಧಿಸ್ಬೇಕಾಯ್ತು. ಆ್ಯಕ್ಚುಲಿ ಭಾಗಲಬ್ಧ ಅಂದ್ರೆ ಏನು ರೀ? ಪಿ ಬೈ ಕ್ಯೂ ರೂಪದಾಗ ಬರೆಯುವಂಥ ಸಂಖ್ಯೆಗಳನ್ನ ಏನಂತ ಕರಿತೀವಿ ನಾವು? ಭಾಗಲಬ್ಧ. ಅಂಶ ಮತ್ತು ಛೇದಗಳಲ್ಲಿ ಬರೆಯುವಂಥ ಸಂಖ್ಯೆಯನ್ನು ಏನಂತ ಕರಿತೀವಿ? ಭಾಗಲಬ್ಧ ಅಂತ ಕರಿತೀವಿ. ಇದು ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ ಅಂತ ಐತಿ. ಇದನ್ನು ಬರೆಯೋಕೆ ಸಾಧ್ಯನೇ ಇಲ್ಲ. ರೂಟ್ ಐದನ್ನು ಅಭಾಗಲಬ್ಧ ಸಂಖ್ಯೆ ಅಂತನ ಐತಿ ಇದು. ಯಾಕಂದ್ರೆ ಇದನ್ನು ಪಿ ಬೈ ಕ್ಯೂ ರೂಪದಾಗ ಬರೆಯೋಕೆ ಬರೋದೇ ಇಲ್ಲ. ಆದ್ದರಿಂದ ಇದು ಅಭಾಗಲಬ್ಧ ಸಂಖ್ಯೆ ಐತಿ. ಆದ್ರೆ ಅದನ್ನು ಏನು ಮಾಡ್ಬೇಕು ನಾವು? ಸಾಧಿಸಬೇಕಾಗಿದೆ. ಅದಕ್ಕೆ ಅದನ್ನು ನಾವೇನು ಮಾಡಬೇಕು? ಊಹೆ, ನಮ್ಮ ಊಹೆ ಏನಂತ ಬರ್ಕೋಬೇಕು ನೋಡ್ರಿ. ಊಹೆ ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ, ಭಾಗ ಸಂಖ್ಯೆ ಆಗಿರಲಿ. ಕರೆಕ್ಟಾ? ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂದ್ರೆ ಇದನ್ನು ಯಾವ ರೂಪದಾಗ ಬರ್ಕೋಬೇಕು? ರೂಟ್ ಐದನ್ನು ಪಿ ಬಾಗ್ಲೆ ಕ್ಯೂ ರೂಪದಾಗ ಬರಿತೀರ. ಈಗೇನು ಮಾಡ್ಬೇಕಂದ್ರೆ ಇಲ್ಲಿ ಪಿ ಮತ್ತು ಕ್ಯೂ ಒಂದನ್ನು ಹೊರತುಪಡಿಸಿ ಪಿ ಮತ್ತು ಕ್ಯೂ ಗಳಿಗೆ ಏನೈತಿ ಒಂದರ ಒಂದರ ಹೊರತು ಯಾವುದೇ ಅಪವರ್ತನಗಳಿಲ್ಲ, ಸಾಮಾನ್ಯ ಅಪವರ್ತನಗಳಿಲ್ಲ. ಕರೆಕ್ಟಾ? ಅಂದ್ರೆ ಈಗೇನು ಮಾಡ್ಬೇಕಿಲ್ಲಿ? ಪಿ ಓರೆ ಗುಣಾಕಾರ ಮಾಡಿರಿ. ಇದೇನು ಬರೈತಿ? ಕ್ಯೂ ಆ ಕಡೆ ಹೋದ್ರೆ P is equal to root ಐದು ಕ್ಯೂ ಆಗ್ತೈತಿ ನೋಡ್ರಿ. ಕರೆಕ್ಟ್ ಆಗ್ತೈತಿ. ಪಿ is equal to ಎಷ್ಟಾಗೈತಿ? ರೂಟ್ ಐದು ಕ್ಯೂ. ಎರಡೂ ಕಡೆ ವರ್ಗ ಮಾಡಿದಾಗ ಏನು ಮಾಡಬೇಕು? ಎರಡು ಕಡೆ ವರ್ಗ ಮಾಡಿದಾಗ, ಎರಡು ಕಡೆ ವರ್ಗ ಮಾಡಿರಿ ಸ್ಕ್ವೇರ, ಪಿ ಸ್ಕ್ವೇರ ಐದು ಕ್ಯೂ ಸ್ಕ್ವೇರ್. ಕರೆಕ್ಟಾ? ಪಿ ಸ್ಕ್ವೇರ್ ಅಂದರೆ ಎಷ್ಟು ಬರೈತಿ? ಪಿ ಸ್ಕ್ವೇರ್ನ ಬರೈತಿ. ಇಲ್ಲಿ ರೂಟ್ ಐದು ಸ್ಕ್ವೇರ್ ಅಂದರೆ ಎಷ್ಟು ಬರೈತಿ? ಐದು ಕ್ಯೂ ಸ್ಕ್ವೇರ್. ರೂಟ್ ಐದು ಇಂಟು ರೂಟ್ ಐದು ಅಂದ್ರೆ ರೂಟ್ ಇಪ್ಪತ್ತೈದು. ರೂಟ್ ಇಪ್ಪತ್ತೈದರ ಬೆಲೆ ಎಷ್ಟು ಬರೈತಿ? ಐದು ಬರೈತಿ. ಹಂಗಾರೆ ಈಗ ಐದು ಈ ಕಡೆ ತೊಗೊಂಡು ಬಂದರೆ ಏನಾಕೈತಿ ನೋಡಿರಿ. ಪಿ ಸ್ಕ್ವೇರ್ ಬಾಗ್ಲೆ ಐದು is equal to ಏನಾಕೈತಿ? Q square. ಆದ್ದರಿಂದ ನಾ ಇಲ್ಲಿ ಬರಿತೇನೆ ಏನಂತ, ಐದು ಪಿ ಸ್ಕ್ವೇರನ್ನು ಭಾಗಿಸುತ್ತದೆ. ಆದ್ದರಿಂದ ಐದು ಪಿಯನ್ನು ಭಾಗಿಸುತ್ತದೆ. ಕರೆಕ್ಟಾ? ಆದ್ದರಿಂದ ಈಗೇನು ಮಾಡಿರಿ, ಇಲ್ಲಿ ಒಂದು ಸ್ವಲ್ಪ ಇಟ್ಕೋಬೇಕು ನೀವು. ಆದ್ದರಿಂದ ಪಿ ಬೆಲೆ ಪಿ ಬೆಲೆ ಏನಂತ ಇಟ್ಕೋಬೇಕು? ಐದು ಎಮ್ ಅಂತ ಇಟ್ಕೋಬೇಕು. ಯಾಕಂದ್ರೆ ಪಿ ಐದ್ರ ಮಗ್ಯಾಗ ಐತೆ ಅಂತ ಕೊಟ್ಟಾರ ಅವ್ರ. ಪಿ ಐದರ ಬಗ್ಗೆ ಐದು ಪಿ ಅನ್ನು ಭಾಗಿಸುತ್ತದೆ ಅಂದ್ರೆ ಐದರ ಬಗ್ಗೆ ಪಿ ಇದ್ದಂಗೆ, ಹೌದಿಲ್ಲ? ಅದಕ್ಕೆ ಪಿ is equal to ಏನಂತ ಇಟ್ಕೋಬೇಕು? ಐದು ಎಮ್ ಅಂತ ಇಟ್ಕೋಬೇಕು. ಏನಂತ ಇಟ್ಕೋಬೇಕು? ಐದು ಎಮ್ ಅಂತ ಇಟ್ಕೋಬೇಕು, ಕರೆಕ್ಟಾ? ಹಂಗಾರೆ ಈಗ ಇದನ್ನು ಸಮೀಕರಣ ಒಂದಂದು ಬರ್ಕೊಂಡಿರ್ಬೇಕಾ. ಆಗ ಹಂಗಾರೆ ಸಮೀಕರಣ ಒಂದ್ರಾಗ ಹಾಕ್ರಿ, ಪಿ is equal to ಐದು ಎಮ್ ಎನ್. ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ ಏನು ಬರೀದು ಹಂಗಾರೆ? ಪಿ ಜಾಗದಾಗ ಐದು ಎಮ್ ಅಂತ ಬರ್ರಿ. ಇದು ಐದು ಕ್ಯೂ ಸ್ಕ್ವೇರ್, ಕರೆಕ್ಟಾ? ಐದು ಎಮ್ ಅಂದ್ರೆ ಎಷ್ಟು ಬರೀದು ನೋಡ್ರಿ ಮತ್ತೆ, ಐದು ಐದಲೇ ಇಪ್ಪತ್ತೈದು ಎಮ್ ಸ್ಕ್ವೇರ್, ಇಲ್ಲಿ ಐದು ಕ್ಯೂ ಸ್ಕ್ವೇರ್. ಮತ್ತು ಈಗೇನು ಮಾಡ್ರಿ, ಈಗ ಸದ್ಯ ಇದನ್ನ ಈ ಕಡೆ ತೊಗೊಂಡು ಬರ್ರಿ, ಏನಾಕೈತಿ ನೋಡ್ರಿ, ಕ್ಯೂ ಭಾಗಾಕಾರ ಆಕೈತಿ, ಹೌದು? ಇದನ್ನು ಈ ಕಡೆ ತೊಗೊಂಡು ಬಂದ್ರೆ ಏನಾಕೈತಿ ನೋಡ್ರಿ, ಭಾಗಾಕಾರ. ಆಗಲೇ ಹೆಂಗೆ ಐದು ಈ ಕಡೆ ತೊಗೊಂಡು ಬಂದ್ರಲ್ಲ, ಹಂಗೆ ಇದನ್ನು ಈ ಕಡೆ ತೊಗೊಂಡು ಬರ್ರಿ, ಏನಾಗ್ತೈತಿ? ಭಾಗಾಕಾರ Q square is equal to ಐದು ಎಮ್ ಆಗ್ತೈತಿ ನೋಡ್ರಿ, ಹೌದು? ಹಂಗಾರೆ Q square is equal to ಏನಂತ ಬರೀಬೇಕು? ಐದು ಎಮ್. ಹಂಗಾರೆ ಇದನ್ನೇ ಭಾಗಾಕಾರ ಮಾಡ್ರಿ ನೋಡೋಣ. ಇಪ್ಪತ್ತೈದು ಎಮ್ ಸ್ಕ್ವೇರ್ ಬಾಗ್ಲೆ ಐದು is equal to Q square, ಐದು ಒಂದಲೇ ಐದು ಐದಲೇ, ಆದ್ದರಿಂದ Q square is equal to ಐದು ಎಮ್ ಸ್ಕ್ವೇರ್, ಕರೆಕ್ಟಾ? ಹಂಗಾರೆ ಕ್ಯೂ ಸ್ಕ್ವೇರ ಇಲ್ಲೇ ಈ ಐದು ಈ ಕಡೆ ತೊಗೊಂಡು ಬರ್ರಿ, ಕ್ಯೂ ಸ್ಕ್ವೇರ್ ಬಾಗ್ಲೆ ಐದು is equal to M square. ಇಲ್ಲಿ ಬರಿಬೇಕು ನೋಡಂಗಾರ ಐದು ಏನಾಗ್ತೈತಿ? ಕ್ಯೂ ಸ್ಕ್ವೇರನ್ನು ಭಾಗಿಸುತ್ತದೆ, ಕರೆಕ್ಟಾ? ಆದ್ದರಿಂದ ಐದು ಕ್ಯೂವನ್ನು ಭಾಗಿಸುತ್ತದೆ, ಕರೆಕ್ಟಾ? ಆದ್ರೆ ನಮಗೆ ಗೊತ್ತೈತಿ, ಏನಂತ ಗೊತ್ತೈತಿ ಹೇಳಿ ನೋಡೋಣ. ಆದ್ದರಿಂದ ಐದು ಪಿ ಮತ್ತು ಕ್ಯೂಗಳು ಸಾಮಾನ್ಯ ಅಪವರ್ತನಗಳಾಗಿವೆ. ಆದ್ದರಿಂದ ಐದು ಪಿ ಕೊಮ ಕ್ಯೂಗಳ ಸಾಮಾನ್ಯ ಅಪವರ್ತನಗಳಾಗಿವೆ ವಾಗಿದೆ. ಆದ್ರೆ ನಮ್ಮ ಊಹೆ ವಿರುದ್ಧ ಐತದ ನೋಡ್ರಿ. ಪಿ ಮತ್ತು ಕ್ಯೂ ಸಾಮಾನ್ಯ ಅಪವರ್ತನ ಇಲ್ಲ ಅಂತ ಬರ್ಕೊಂಡೇವಲ್ಲ ನಾವು, ಆದರೆ ಇಲ್ಲಿ ಸಾಮಾನ್ಯ ಅಪವರ್ತನ ಆಗೈತೆ ಅಂತ ಬಂತು, ಇಲ್ಲಿ ಆಗಿಲ್ಲ ಅಂತ ಬರ್ಕೊಂಡೇವು ನಾವು, ಇಲ್ಲಿ ಆಗೈತೆ ಅಂತ ಬಂತು. ಆದ್ದರಿಂದ ನಮ್ಮ ಊಹೆ ಏನಂತೈತಿ? ಆದ್ದರಿಂದ ನಮ್ಮ ಊಹೆ ಊಹೆಗೆ ವಿರುದ್ಧವಾಗಿದೆ. ಆದ್ದರಿಂದ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಹೌದು, ತೀತೈತಿದ. ಇನ್ನೊಮ್ಮೆ ನೋಡ್ರಿ ಬೇಕಾರೆ ತಿಳಿಸ್ತೇನೆ. ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ ಅಂತ ಸಾಧಿಸಿ ಅಂತ ಅವರ ಕೊಟ್ಟಿದ್ದಾರೆ. ನಾವೇನು ಬರ್ಕೋಬೇಕು? ಊಹೆ ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಬರ್ಕೋಬೇಕು, ಕರೆಕ್ಟಾ? ರೂಟ್ ಐದು ಭಾಗಲಬ್ಧ ಸಂಖ್ಯೆ ಆಗೈತೆ ಅಂದ್ರೆ ಅದನ್ನು ಪಿ ಬೈ ಕ್ಯೂ ರೂಪದಾಗ ಬರ್ಕೋಬೇಕು. ಪಿ ಮತ್ತು ಕ್ಯೂಗಳಿಗೆ ಒಂದನ್ನು ಹೊರತುಪಡಿಸಿ ಯಾವುದೇ ಅಪವರ್ತನಗಳಿಲ್ಲ ಅಂತ ಬರ್ಕೋಬೇಕು. ಆದ್ದರಿಂದ ಪಿ is equal ಏನು ಬರೈತೆ ನೋಡ್ರಿ, ಪಿ ಇಲ್ಲೇ ಇರಲಿ, ಇದು ಕಡೆ ಹೋದ್ರೆ ರೂಟ್ ಐದು ಕ್ಯೂ ಎರಡೂ ಕಡೆ ವರ್ಗ ಮಾಡಿದಾಗ ಸ್ಕ್ವೇರ್ ಮಾಡಿರಿ ಎರಡೂ ಕಡೆ ಪಿ ಸ್ಕ್ವೇರ ಇದು ರೂಟ್ ಐದು ಹೋಗ್ತೈತಿ. ರೂಟ್ ಐದು ಇಂಟು ರೂಟ್ ಐದು ಅಂದ್ರೆ ಐದು ಬರೈತಿ ಕ್ಯೂ ಸ್ಕ್ವೇರ್. ಇದು ಸಮೀಕರಣ ಒಂದು ಅಂತ ಬರ್ಕೋರಿ. ಈಗ ನೋಡ್ರಿ, ಈ ಐದನ್ನ ಈ ಕಡೆ ತೊಗೊಂಡು ಬರ್ರಿ, ಪಿ ಸ್ಕ್ವೇರ್ ಬಾಗಿಲ ಐದು ಆಗ್ತೈತಿ. ಪಿ ಐದು ಪಿ ಸ್ಕ್ವೇರನ್ನು ಭಾಗಿಸುತ್ತದೆ. ಆದ್ದರಿಂದ ಐದ ಪಿ ಅನ್ನು ಕೂಡ ಏನು ಮಾಡೈತಿ? ಭಾಗಿಸುತ್ತದೆ. ಆದ್ದರಿಂದ ನಾವೇನು ಮಾಡ್ಕೋ, ಪಿನ ಐದರ ಮಗ್ಯಾಗ ಹೋಗ್ತೈತೆ ಅಂತ ಐದು ಎಮ್ ಅಂತ ಇಟ್ಕೋಬೇಕು. ಏನಂತ ಇಟ್ಕೋಬೇಕು? ಐದು ಎಮ್. ಅಕಸ್ಮಾತ್ ಇಲ್ಲಿ ಮೂರು ಅಂತ ಕೊಟ್ಟಿರಂದ್ರೆ ಅವಾಗ ಮೂರರ ಮಗ್ಯಾಗ ಬರ್ಕೋಬೇಕು, ಇಲ್ಲಿ ಮೂರು ಎಮ್ ಅಂತ. ಬೇರೆ ಬೇರೆ ಲೆಕ್ಕದಾಗ ಬೇರೆ ಬೇರೆ ಟೈಪ್ ರೈತಿ. ಪಿ is equal to ಐದು ಎಮ್ ಅನ್ನು ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ ಪಿ ಜಾಗದಾಗ ಐದು ಎಮ್ ಹಾಕ್ರಿ, ಐದು M square is equal to ಎಷ್ಟು ಬರೈತಿ? ಐದು ಕ್ಯೂ ಸ್ಕ್ವೇರ್. ಎರಡು ಮತ್ತೇನು ಮಾಡಬೇಕು? ಸ್ಕ್ವೇರ್ ಮಾಡಿರಿ. ಈಗ ಸದ್ಯ ವರ್ಗ ಮಾಡಿದಾಗ ಆಲ್ರೆಡಿ ಐತಿ ಇಲ್ಲೇ, ಐದು ಐದಲೇ ಇಪ್ಪತ್ತೈದು ಎಮ್ ಸ್ಕ್ವೇರ ಐದು ಕ್ಯೂ ಸ್ಕ್ವೇರ್. ಐದು ಈ ಕಡೆ ಬಂದರೆ ಐದು ಒಂದಲೇ ಐದು ಐದಲೇ ಇಪ್ಪತ್ತೈದು is equal to Q Q square Q square is equal to ಐದು ಎಮ್ ಸ್ಕ್ವೇರ್ ಆಕೈತಿ. ಐದು ಈ ಕಡೆ ತೊಗೊಂಡು ಬಂದ್ರೆ ಮತ್ತು ಕ್ಯೂ ಸ್ಕ್ವೇರ್ ಬಾಗಿಲ ಐದು ಆಕೈತಿ. ಐದು ಕ್ಯೂ ಸ್ಕ್ವೇರನ್ನು ಭಾಗಿಸುತ್ತದೆ. ಆದ್ದರಿಂದ ಐದು ಕ್ಯೂ ಅನ್ನು ಭಾಗಿಸುತ್ತದೆ. ಆದರೆ ಇಲ್ಲಿ ನೋಡ್ರಿ, ಐದ ಪಿ ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನ ಆಗೈತಿ. ಐದ ಪಿ ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನ ಆಗೈತಿ. ಆದ್ರೆ ನಾವಿಲ್ಲಿ ಏನು ಬರೆದೆವು? ಒಂದರ ಹೊರತು ಯಾವುದೇ ಅಪ್- ಸಾಮಾನ್ಯ ಅಪವರ್ತನಗಳು ಇಲ್ಲ ಅಂತ ಬರೆದೆವು. ಇಲ್ಲಿ ಬೇರೆ ಬೇರೆ ಅಪವರ್ತನಗಳ ಬಂದು, ಆದ್ದರಿಂದ ಇದು ನಮ್ಮ ಊಹೆಗೆ ವಿರುದ್ಧ ಆಗೈತಿ. ಇದು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಬರಿಬೇಕು. ಧನ್ಯವಾದಗಳು. ನಿಮ್ಗೆ ಈ ವಿಡಿಯೋ ಲೈಕ್ ಆದ್ರೆ ಏನು ಮಾಡಿರಿ? ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.